ಮಹಾಭಾರತವನ್ನು ಐದನೇ ವೇದ ಎಂದು ಕರೆಯಲಾಗುತ್ತದೆ. ಮಹಾಭಾರತ ಯುದ್ಧವು ಕುರುಕ್ಷೇತ್ರದಲ್ಲಿ ನೂರು ಕೌರವರು ಮತ್ತು ಐದು ಪಾಂಡವರು ಸೇರಿದಂತೆ ಅವರ ಸೈನ್ಯದ ನಡುವೆ ನಡೆದ ಯುದ್ಧವಾಗಿದೆ. ಮಹಾಭಾರತವು ಈ ಯುದ್ಧವನ್ನು ಮಾತ್ರ ವಿವರಿಸುವುದಿಲ್ಲ. ಅಂದರೆ ಇದು ಧರ್ಮ, ರಾಷ್ಟ್ರ, ರಾಜಕೀಯ, ಜ್ಞಾನ ಮತ್ತು ವಿಜ್ಞಾನದ ಎಲ್ಲ ವಿಷಯಗಳನ್ನು ಒಳಗೊಂಡಿದೆ. ಈ ಯುದ್ಧದ ಕಥೆಯು ಯುದ್ಧದ ಪ್ರಕಾರ ಮತ್ತು ಯೋಧರ ಕೌಶಲ್ಯಗಳ ಆಧಾರದ ಮೇಲೆ ಅವರನ್ನು ವರ್ಗೀಕರಿಸಲಾಗಿದೆ. ಯೋಧರನ್ನು ಅವರ ದೈಹಿಕ ಸಾಮರ್ಥ್ಯದ ಆಧಾರದ ಮೇಲೆ ಮಾತ್ರವಲ್ಲದೆ ಶಸ್ತ್ರಾಸ್ತ್ರಗಳು ಮತ್ತು ಶಸ್ತ್ರಾಸ್ತ್ರಗಳನ್ನು ಬಳಸುವ ಸಾಮರ್ಥ್ಯದ ಆಧಾರದ ಮೇಲೆ ವರ್ಗೀಕರಿಸಲಾಗಿದೆ. ಕೆಲವು ಆಯ್ದ ಯೋಧರು ಮಾತ್ರ ಆಕಾಶ ಶಸ್ತ್ರಾಸ್ತ್ರಗಳನ್ನು ಬಳಸುವ ಸಾಮರ್ಥ್ಯವನ್ನು ಹೊಂದಿದ್ದರು. ಮಹಾಭಾರತದಲ್ಲಿ ಕೆಲವೇ ಕೆಲವು ಆಯ್ದ ಯೋಧರು ಮಹಾರಥಿಗಳಾಗಿದ್ದಾರೆಂದು ಹೇಳಲಾಗುತ್ತದೆ. ಅವರ ಹೋರಾಟದ ಕೌಶಲ್ಯದ ಆಧಾರದ ಮೇಲೆ ಯೋಧರ ಮುಖ್ಯ ಆರು ವಿಭಾಗಗಳನ್ನು ತಿಳಿಯೋಣ. ಅರ್ಧರಥಿ. ಅರ್ಧರಥಿ ಎಂದರೆ ಆಧಾರಥಿ, ಆಯುಧಗಳನ್ನು ನಿಭಾಯಿಸುವಲ್ಲಿ ನುರಿತ. ಈ ಯೋಧನೊಬ್ಬನೇ ಎರಡು ಸಾವಿರದ ಐದುನೂರು ಶಸ್ತ್ರಸಜ್ಜಿತ ಯೋಧರೊಂದಿಗೆ ಯುದ್ಧ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತಿದ್ದನು. ರಾಮಾಯಣ ಮತ್ತು ಮಹಾಭಾರತ ಯುದ್ಧಗಳಲ್ಲಿ ಈ ಅರ್ಧರಥಿ ಇರುತ್ತಿದ್ದನು. ಅರ್ಧರಥಿಗಳ ಶಕ್ತಿಯನ್ನು ಹೊಂದಿರುವ ಯೋಧ ಸುಮಾರು ಐದು ಸಾವಿರ ಶಸ್ತ್ರಸಜ್ಜಿತ ಯೋಧರೊಂದಿಗೆ ಯುದ್ಧ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತಿದ್ದನು. ರಾಮಾಯಣದ ಬಗ್ಗೆ ಹೇಳುವುದಾದರೆ ಅದರಲ್ಲಿ ಖಾರ, ದೂಷಣ, ತಡ್ಕ, ಮರೀಚ ಮುಂತಾದ ರಥಿಗಳಿದ್ದವು. ಮಹಾಭಾರತ ಯುದ್ಧದ ಬಗ್ಗೆ ಹೇಳುವುದಾದರೆ ಕೌರವರು ಯುಧಿಷ್ಠಿರ, ನಕುಲ, ಸಹದೇವ, ಶಕುನಿ, ಅವನ ಮಗ ಉಲೂಕ, ಉಪಪಾಂಡವರು ಮುಂತಾದವರು ಇರುತ್ತಿದ್ದರು. Athirati. Athirati ಎಂದರೆ ಸಾಮಾನ್ಯ ಆಯುಧಗಳ ಜೊತೆ ಅನೇಕ ದಿವ್ಯ ಆಯುಧಗಳನ್ನು ಹೇಗೆ ನಿರ್ವಹಿಸಬೇಕೆಂದು ತಿಳಿದಿರುವವ ಮತ್ತು ಹನ್ನೆರಡು ರಥಗಳೊಂದಿಗೆ ಅಂದರೆ ಅರವತ್ತು ಸಾವಿರ ಶಸ್ತ್ರಸಜ್ಜಿತ ಯೋಧರೊಂದಿಗೆ ಯುದ್ಧ ಮಾಡುವ ಸಾಮರ್ಥ್ಯವನ್ನು ಹೊಂದಿರುವ ಯೋಧ. ರಾಮಾಯಣದ ಬಗ್ಗೆ ಹೇಳುವುದಾದರೆ ಅಕಂಪಣ್ಣ, ವಿಭೀಷಣ, ದೇವಾಂತಕ, ನರಂತಕ, ಮಹಿರಾವಣ, ಪುಷ್ಕಲ ಹೀಗೆ ಮುಂತಾದವರು ಇರುತ್ತಿದ್ದರು. ಮಹಾಭಾರತದ ಯೋಧರ ಬಗ್ಗೆ ಹೇಳುವುದಾದರೆ ಘಟೋತ್ಕಚ, ಶಲ್ಯ, ಭೂರಿಶ್ರವ, ದ್ರುಪದ, ಸಾತ್ಯಕಿ, ಕೀಚಕ, ಭೀಮ ಹೀಗೆ ಮುಂತಾದವರು ಪಾಲ್ಗೊಂಡಿದ್ದರು.
Maharati. ಮಹಾರಥಿಯನ್ನು ಅತ್ಯುನ್ನತವೆಂದು ಪರಿಗಣಿಸಲಾಗಿದೆ. ಆಯುಧಗಳ ಜೊತೆಗೆ ಎಲ್ಲ ರೀತಿಯ ದಿವ್ಯ ಆಯುಧಗಳನ್ನು ಪ್ರಯೋಗಿಸಬಲ್ಲ ಯೋಧ ಈತನಾಗಿದ್ದನು. ಇದು ಹನ್ನೆರಡು ರಥಿಗಳ ಶಕ್ತಿಯನ್ನು ಪಡೆಯುತ್ತಿತ್ತು. ಅಂದರೆ ಏಳು ಲಕ್ಷದ ಇಪ್ಪತ್ತು ಸಾವಿರ ಶಸ್ತ್ರಸಜ್ಜಿತ ಯೋಧರೊಂದಿಗೆ ಯುದ್ಧ ಮಾಡುವ ಸಾಮರ್ಥ್ಯ ಅವನಿಗಿತ್ತು. ಈ ಯೋಧನಿಗೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುವ ಜ್ಞಾನವಿತ್ತು. ರಾಮಾಯಣದ ಯೋಧರ ಬಗ್ಗೆ ಹೇಳುವುದಾದರೆ ಭರತ, ಶತ್ರುಘ್ನ, ಅಂಗದ, ಸುಗ್ರೀವ, ಅತಿಕಾಯ, ಕುಂಭಕರ್ಣ, ಪ್ರಹಸ್ತ ಮುಂತಾದವರು Maharati ವರ್ಗದಲ್ಲಿ ಬರುತ್ತಾರೆ. ಮಹಾಭಾರತದ ಯೋಧರ ಬಗ್ಗೆ ಹೇಳುವುದಾದರೆ ಕರ್ಣ, ಅಶ್ವತ್ಥಾಮ, ಭಗದತ್ತ, ಬಾರ್ಬರಿಕ, ಬಬ್ರುವಾಹನ, ಅಭಿಮನ್ಯು ಮುಂತಾದವರು ಮಹಾನ್ ಯೋಧರು. ಅತಿ Maharati. ಈ ವರ್ಗದ ಯೋಧರು ಬಹಳ ವಿರಳ. ಅತಿ ಮಹಾರಥಿಯು ಹನ್ನೆರಡು Maharati ವರ್ಗದ ಯೋಧರೊಂದಿಗೆ, ಅಂದರೆ ಎಂಬತ್ತಾರು ಲಕ್ಷದ ನಲವತ್ತು ಸಾವಿರ ಶಸ್ತ್ರಸಜ್ಜಿತ ಯೋಧರೊಂದಿಗೆ ಯುದ್ಧ ಮಾಡುವ ಸಾಮರ್ಥ್ಯವನ್ನು ಹೊಂದಿರುವವರು ಎಂದು ಹೇಳಲಾಗುತ್ತದೆ. ಬ್ರಹ್ಮಾಸ್ತ್ರ, ನಾರಾಯಣಾಸ್ತ್ರ ಮತ್ತು ಪಾಶುಪತಾಸ್ತ್ರ ಎಂಬ ಮೂರು ಮಹಾ ಅಸ್ತ್ರಗಳನ್ನು ಹೊಂದಿದವನನ್ನು ಅತಿ Maharati ಎಂದು ಪರಿಗಣಿಸಲಾಗುತ್ತದೆ. ರಾಮಾಯಣದ ಯೋಧರ ಬಗ್ಗೆ ಹೇಳುವುದಾದರೆ ಭಗವಾನ್ ಶ್ರೀರಾಮನು ಸರ್ವೋಚ್ಚ ಯೋಧನಾಗಿದ್ದನು. ಇವರಲ್ಲದೆ ಮೇಘನಾದನು ಅತಿ Maharati ಎಂದು ಪರಿಗಣಿಸಲ್ಪಟ್ಟಿದ್ದನು. ಪಾಶುಪತಾಸ್ತ್ರವನ್ನು ಹೊರತುಪಡಿಸಿ ಲಕ್ಷ್ಮಣನಿಗೆ ಎಲ್ಲ ದಿವ್ಯ ಆಯುಧಗಳ ಜ್ಞಾನವೂ ಇತ್ತು. ಮಹಾಭಾರತದ ಯೋಧರ ಬಗ್ಗೆ ಮಾತನಾಡುವುದಾದರೆ ಶ್ರೀಕೃಷ್ಣನನ್ನು ಮಾತ್ರ ಅತಿ Maharati ಎಂದು ಪರಿಗಣಿಸಲಾಗಿದೆ. ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ಪ್ರಯೋಗಿಸುವ ಶಕ್ತಿಯೂ ಇತ್ತು. ಆದ್ದರಿಂದ ಅವನನ್ನು ಅತಿ Maharati ಎಂದು ಕರೆಯುತ್ತಾರೆ. ಇದಲ್ಲದೆ ಭಗವಾನ್ ಪರಶುರಾಮ ಮತ್ತು ರಾಮದೂತ ಹನುಮಂತನೂ ಕೂಡ ಅತಿ ಮಹಾರಥಿಯಾಗಿದ್ದು ಅವರು ರಾಮಾಯಣ ಮತ್ತು ಮಹಾಭಾರತದಲ್ಲಿ ಪಾತ್ರವನ್ನು ನಿರ್ವಹಿಸುತ್ತಿದ್ದರು. ಮಹಾಮಹಾರಥಿ. ಅತಿ ಮಹಾರಥಿಗಿಂತ ಮಹಾಮಹಾರಥಿ ಶ್ರೇಷ್ಠ. ಇಪ್ಪತ್ನಾಲ್ಕು ಅತಿ ಮಹಾರಥಿಗಳೊಂದಿಗೆ, ಅಂದರೆ ಇಪ್ಪತ್ತು ಕೋಟಿ ಎಪ್ಪತ್ಮೂರು ಲಕ್ಷದ ಅರವತ್ತು ಸಾವಿರ ಶಸ್ತ್ರಸಜ್ಜಿತ ಯೋಧರೊಂದಿಗೆ ಹೋರಾಡುವ ಸಾಮರ್ಥ್ಯವನ್ನು ಹೊಂದಿರುವವರನ್ನು ಮಹಾಮಹಾರಥಿ ಎಂದು ಕರೆಯಲಾಗುತ್ತದೆ. ಎಲ್ಲ ರೀತಿಯ ದೈವಿಕ ಮತ್ತು ಮಹಾಶಕ್ತಿಗಳು ಈ ಯೋಧನ ಅಡಿಯಲ್ಲಿ ವಾಸಿಸುತ್ತವೆ. ಬ್ರಹ್ಮ, ವಿಷ್ಣು ಮತ್ತು ಶಿವನನ್ನು ಹೊರತುಪಡಿಸಿ ಆದಿಶಕ್ತಿಯು ಮಹಾಮಹಾರಥಿ. ಇನ್ನೂ ಹೆಚ್ಚಿನ ಕುತೂಹಲಕಾರಿ ವಿಷಯಗಳಿಗಾಗಿ Katha Vrinda ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.